ನಮಸ್ತೆ, ನಾನು ನಿಮ್ಮ doctor Chaya, Serenity Wellness ಇನ್ಸ್ಟಿಟ್ಯೂಟ್ನಲ್ಲಿ ayurveda ತಜ್ಞೆ ಮತ್ತು ಕೌನ್ಸಿಲರ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಹಾಗಾದರೆ ನಮ್ಮ ಆಯುರ್ವೇದದಲ್ಲಿ ಯಾವೆಲ್ಲ ಆಹಾರ ನಾವು ನಮ್ಮ ಆಹಾರ ಪದ್ಧತಿಯಲ್ಲಿ ಇನ್ಕ್ಲೂಡ್ ಮಾಡ್ಕೋಬೇಕು ಅಂತ, ಇದನ್ನ ಪಥ್ಯಕರ ಆಹಾರ ಅಂತ ಕರಿತೀವಿ. ಯಾವೆಲ್ಲ ಆಹಾರ ಪಥ್ಯಕರ ಅಂತ ನಾವು ನೋಡೋದಾದ್ರೆ, ಮೊದಲನೇದಾಗಿ ಹಳೆಯ ಧಾನ್ಯಗಳು. ಹಳೆಯ ಧಾನ್ಯಗಳು ಅಂದರೆ ಹಳೆ ಅಕ್ಕಿ, ಗೋಧಿ, ರಾಗಿ, ಬಾರ್ಲಿ ಇವೆಲ್ಲ ಹಳೆಯ ಧಾನ್ಯಗಳನ್ನ ಉಪಯೋಗ ಮಾಡುವಂಥದ್ದು. ಯಾಕೆ ಹಳೆ ಧಾನ್ಯಗಳನ್ನ ಉಪಯೋಗ ಮಾಡಬೇಕು ಅಂತಂದ್ರೆ, ಹಳೆ ಧಾನ್ಯಗಳು ನಮಗೆ ಜೀರ್ಣ ಮಾಡ್ಕೊಳ್ಳೋಕೆ ಬಹಳ ಸುಲಭ ಆಗಿರುವಂಥದ್ದು. ಹಾಗಾಗಿ ಹಳೆ ಧಾನ್ಯಗಳ ಸೇವನೆ ಮಾಡುವಂಥದ್ದು ಮೊದಲನೇದು ಪಥ್ಯಕರ ಆಹಾರ. ಎರಡನೇದು ಇನ್ನ ಪಲ್ಸಸ್ಸಿಗೆ ಬಂದ್ರೆ, ಅಂದ್ರೆ ಬೇಳೆಗಳಿಗೆ ಸಂಬಂಧಪಟ್ಟ ಹಾಗೆ ಏನ್ ಹೇಳ್ತಾರೆ, ವಾತರಕ್ತ ಅಥವಾ uric acid ಜಾಸ್ತಿ ಆಗಿದೆ ಅಂದ ತಕ್ಷಣ ಎಲ್ಲ ತರದ ಪ್ರೋಟೀನ್ ಸ್ಟಾಪ್ ಮಾಡಬೇಕು, ಬೇಳೆಗಳನ್ನ ಸೇವನೆ ಮಾಡಬಾರ್ದು ಅಂತ ಹೇಳ್ತಾರೆ. ಆದ್ರೆ ನಮ್ಮ ಚರಕ ಋಷಿಯವರು ಏನ್ ಹೇಳ್ತಾರೆ ಅಂತಂದ್ರೆ, ಆ ತೊಗರಿ ಬೇಳೆ, ಹೆಸರು ಬೇಳೆ, ಮಸೂರ್ ದಾಲ್, ಕಡಲೆಬೇಳೆ ಇವನ್ನ ಸೇವನೆ ಮಾಡಬಹುದು ಅಂತ ಹೇಳಿರುವಂಥದ್ದು. ಆದ್ರೆ ಇದರ ಸೇವನೆ ಮಾಡುವಂತಹ ಒಂದು ವಿಶೇಷ ವಿಧಾನವನ್ನು ಕೂಡ ಹೇಳಿದ್ದಾರೆ. ಏನಂದ್ರೆ, ಈ ನಾನು ಹೇಳಿದ್ನಲ್ಲ, ಈ ತೊಗರಿ, ಹೆಸರುಬೇಳೆ, ಮಸೂರ್ ದಾಲು, ಕಡಲೆಬೇಳೆ ಎಲ್ಲವನ್ನು ಕೂಡ ಚೆನ್ನಾಗಿ ನೀರಿನಲ್ಲಿ ನೆನೆಸಿಟ್ಟು ತದನಂತರ ಇದಕ್ಕೆ ತುಪ್ಪದ ಒಗ್ಗರಣೆ ಕೊಟ್ಟು ಸೇವನೆ ಮಾಡಬೇಕು ಅಂತ ಹೇಳಿರುವಂಥದ್ದು. ಆದ್ರೆ ಒಂದು ನೆನಪಿನಲ್ಲಿ ಇಟ್ಕೋಬೇಕು, ಹುರುಳಿಕಾಳು ಮತ್ತೆ ಉದ್ದಿನ ಬೇಳೆ ಇವೆರಡನ್ನು ಕಡಾಖಂಡಿತವಾಗಿ ಅವಾಯ್ಡ್ ಮಾಡಬೇಕು. ಯಾಕೆಂದ್ರೆ ಇದರಲ್ಲಿ ಒಂದು ಡೆಫಿನೆಟ್ಲಿ ಹೆಚ್ಚಾಗಿ ಪ್ರೋಟೀನ್ ಇದೆ, ಮತ್ತೊಂದು ಇದು ಉಷ್ಣವೀರ್ಯ. ಉಷ್ಣವೀರ್ಯ ಆಗಿರೋದ್ರಿಂದ ಇದು ರಕ್ತಧಾತುವನ್ನ ದೂಷಿತ ಮಾಡುತ್ತೆ. ಹಾಗಾಗಿ ಈ ಹುರುಳಿ ಮತ್ತೆ ಉದ್ದಿನ ಬೇಳೆಯನ್ನ ಅವಾಯ್ಡ್ ಮಾಡಬೇಕು. ಇನ್ನು ಸೊಪ್ಪು ತಿನ್ಲಿಕ್ಕೆ ಯಾರು ಜಾಸ್ತಿ ಇಷ್ಟಪಡ್ತಾರ ಅಂಥವ್ರು ಏನ್ ಮಾಡ್ಬೋದು, ಈ ಗಣಿಕೆ ಸೊಪ್ಪಿರುತ್ತಲ್ಲ ಅದನ್ನ ಸೇವನೆ ಮಾಡ್ಬೋದು. ವೈಲ್ಡ್ ಸ್ಪಿನಾಕ್ ಅಂತಿರುತ್ತೆ ಅದು, ಶತಾವರಿ, ಎಲ್ಲ ಸೊಪ್ಪುಗಳನ್ನ ತಾವು ಮತ್ತೆ ಇದನ್ನು ಕೂಡ ತುಪ್ಪದಲ್ಲಿ ಹುರಿದು ಸೇವನೆ ಮಾಡುವಂಥದ್ದು. ಇನ್ನು ಹಾಲು ಸೇವನೆ, ಹಾಲಿಗೆ ಅಂದ್ರೆ ಹಸುವಿನ ಹಾಲಾಗಿರ್ಬೋದು ಅಥವಾ ಮೇಕೆ ಹಾಲು, ಈ ಎರಡರಲ್ಲಿ ಸೇವನೆ ಮಾಡ್ಬೋದು. ಮೇಕೆ ಹಾಲು ಸಿಗೋದು ಕಷ್ಟ ಅಲ್ವಾ, ಹಾಗಾಗಿ ಹಸುವಿನ ಹಾಲಿನ ಸೇವನೆ ಕೂಡ ಪಥ್ಯಕರ ಆಹಾರದಲ್ಲಿ ಹೇಳಿರುವಂಥದ್ದು. ಇವಿಷ್ಟು ಆ ವಾತರಕ್ತಕ್ಕೆ ಸಂಬಂಧಪಟ್ಟ ಹಾಗೆ ಪಥ್ಯಕರ ಆಹಾರದ ಬಗ್ಗೆ ನಾವು ತಿಳ್ಕೊಂಡ್ವಿ. ಇನ್ನ ನಮ್ಮ ayurveda ಶಾಸ್ತ್ರದಲ್ಲಿ ವಾತರಕ್ತಕ್ಕೆ ಆ ಯಾವೆಲ್ಲ ಚಿಕಿತ್ಸೆ ಹೇಳಿದ್ದಾರೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ ಪಂಚಕರ್ಮ ಚಿಕಿತ್ಸೆಯನ್ನ ಹೇಳಿರುವಂಥದ್ದು. ಪಂಚಕರ್ಮ ಚಿಕಿತ್ಸೆಯಲ್ಲಿ ಆ ವಿಶೇಷವಾಗಿ ಏನ್ ಹೇಳ್ತಾರೆ ಅಂತಂದ್ರೆ ಬಸ್ತಿ ಚಿಕಿತ್ಸಾ. ನಾಹಿ ಬಸ್ತಿ ಸಮಂ ಕಿಂಚಿತ್ ವಾತರಕ್ತ ಚಿಕಿತ್ಸಿತಂ ಅಂತ ಹೇಳ್ತಾರೆ. ಅಂದ್ರೆ ಆ ಎಲ್ಲಾ ಚಿಕಿತ್ಸೆಗಳಿಗಿಂತಲೂ ಬಸ್ತಿ ಚಿಕಿತ್ಸಾ ಬಹಳ ಆ ಶ್ರೇಷ್ಠ ಅಥವಾ ವಿಶಿಷ್ಟ ಅಂತ ಹೇಳುವಂಥದ್ದು. ಯಾಕೆಂದ್ರೆ ಇದು ವಾತ ದೋಷವನ್ನ ಶಮನ ಮಾಡುತ್ತೆ ಬಸ್ತಿ. ಬಸ್ತಿ ಚಿಕಿತ್ಸೆಗಿಂತ ಬೇರೆ ಯಾವ ಚಿಕಿತ್ಸೆಯೂ ಅಷ್ಟು ಚೆನ್ನಾಗಿಲ್ಲ ಅಂತ ಹೇಳಿರುವಂಥದ್ದು ಒಂದನೇದು. ಮತ್ತೊಂದು ವಿರೇಚನ ಚಿಕಿತ್ಸೆ ಕೂಡ ಹೇಳಿರುವ ಹೇಳಿದ್ದಾರೆ. ಇದು ನಮ್ಮ ಶರೀರದಲ್ಲಿ ಇರುವಂತಹ ಹೆಚ್ಚಾಗಿರುವಂತಹ ಪಿತ್ತವನ್ನ ಮಲದ ಮೂಲಕ ಹೊರಗೆ ಹಾಕ್ಲ ಹಾಕೋದಕ್ಕೆ ಬಹಳ ಉಪಯುಕ್ತ ವಿರೇಚನ ಚಿಕಿತ್ಸೆ. ಇದಕ್ಕೆ ಹರಿತಕಿ, ಆ ಹರಳೆಣ್ಣೆ ಅಥವಾ ತ್ರಿವೃತ್ ಬಳಕೆ ಬಳಕೆ ಮಾಡ್ಬೋದು. ವಿರೇಚಕವಾಗಿ, ವಿರೇಚಕ ಮೆಡಿಸಿನ್ಸ್ ಅಂತಾನೆ ನಾವು ಹೇಳ್ತೀವಿ. ಬಳಕೆ ಮಾಡಿ ದೇ ದೇಹದಿಂದ ಈ ಎಕ್ಸಸ್ ಪಿತ್ತವನ್ನ ಮಲದ ಮೂಲಕ ಹೊರಗೆ ಹಾಕ್ಬೋದು. ಎರಡನೇದು ವಿರೇಚನ ಚಿಕಿತ್ಸೆ. ಮತ್ತೊಂದು ರಕ್ತ ಮೋಕ್ಷಣ ಅಂತ ಕರೆಯಂತಾರೆ. ರಕ್ತ ಮೋಕ್ಷಣ ಅಂತ ಕರೆಯುವಂಥದ್ದು ಅಂದ್ರೆ ನಮ್ಮ ಶರೀರದಲ್ಲಿ ಇರುವಂತಹ ದೂಷಿತವಾದಂತಹ ರಕ್ತ ಏನಿರುತ್ತೆ ಅದನ್ನ ಹೊರ ಹಾಕ್ಲಿಕ್ಕೆ ರಕ್ತ ಮೋಕ್ಷಣ ಮಾಡುವಂಥದ್ದು. ಇದರಲ್ಲಿ ಕೂಡ ಎರಡು ಪ್ರಭೇದ, ಒಂದು ಜಲು ಜಲೌಕ ಥೆರಪಿ ಅಥವಾ ಲೀಚ್ ಥೆರಪಿ ಅಂತ, ಮತ್ತೊಂದು ಸಿರಾವೇದ. ಹೀಗೆ ಚಿಕಿತ್ಸೆಗಳನ್ನ ಮಾಡ್ತಾ ಹೋಗುವಂಥದ್ದು. ಇವೆಷ್ಟು ಪನ್ ಆಯುರ್ವೇದದಲ್ಲಿ ಹೇಳಿರುವಂತಹ ಚಿಕಿತ್ಸಾ ಪದ್ಧತಿ ಬಗ್ಗೆ ನಾವು ತಿಳ್ಕೊಂಡ್ವಿ. ನಾನು ಒಂದು ಮನೆ ಮದ್ದು ಹೇಳಿದೆ ಇನಿಷಿಯಲಿ, ನಿಮ್ಗೆ ಆ ಡೌಟ್ ಬರ್ತಿರ್ಬೋದು, ಯಾಕೆ ಅದೇ ಕಾಂಬಿನೇಷನ್ ನಾವು ತಗೋಬೇಕು, ಯಾಕೆ ಅದರ ಪ್ರಾಮುಖ್ಯತೆ ಏನು ಅನ್ನೋ ಒಂದು ನಿಮ್ಗೆ ಒಂದು ಡೌಟ್ ಇರ್ಬೋದು. ಯಾಕೆ ಅನ್ನೋದನ್ನ ಆ ಕಾಂಬಿನೇಷನ್ ತಗೋಬೇಕು ಅಂತ ನಾನು ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಅಮೃತ ಬಳ್ಳಿ ಬಗ್ಗೆ ನಾವು ಮಾತಾಡಿದ್ವಲ್ಲ, ಹೆಸರಿನಲ್ಲೇ ಇದೆ ಇದು, ಅಮೃತಕ್ಕೆ ಸಮಾನ ಅಂತ ಹೇಳ್ತಾರೆ. ಹಾಗಾಗಿ ಇದರ ಇದು ದೇಹಕ್ಕೆ ಏನ್ ಏನ್ ಮಾಡುತ್ತೆ ಅಮೃತ ಬಳ್ಳಿ? ಇದು ತ್ರಿದೋಷ ಶಾಮಕ. ಇದು ನಮ್ಮ ದೇಶದ ನಮ್ಮ ದೇಹದಲ್ಲಿರುವಂತಹ ವಾತ ಪಿತ್ತ ಕಫ ಈ ಮೂರನ್ನು ಸಮನಾಗಿಡಲು ಅಥವಾ ಒಂದು ಬ್ಯಾಲೆನ್ಸ್ಡ್ ಸ್ಟೇಟ್ ಇಡಲು ಬಹಳ ಉಪಯುಕ್ತ ಒಂದು. ಮತ್ತೆ ಇದನ್ನ ರಸಾಯನ ಔಷಧಿ ಅಂತನೂ ಆ ಹೇಳ್ತಾರೆ. ಹಾಗಾಗಿ ಅಮೃತ ಬಳ್ಳಿ ಬಹಳ ಪ್ರಯೋಜನಕಾರಿ ಈ ಒಂದು ಕಾಂಬಿನೇಷನ್ನು ಒಂದು. ಮತ್ತೊಂದು ಒಣಶುಂಠಿ. ಒಣಶುಂಠಿ ಯಾಕೆ ಬಳಸ್ತಾ ಇದೀವಿ ಅಂತಂದ್ರೆ ಇದು ಅಗ್ನಿ ದೀಪನ ಮತ್ತೆ ಆಮಪಾಚನ ಮಾಡುತ್ತೆ. ಸಿ ಆಹಾರ ಯಾವಾಗ ಸರಿಯಾಗಿ ಜೀರ್ಣ ಆಗದೆ ಇದ್ದಾಗ ಅಪಚಿತ ಆಹಾರ ನಮ್ಮ ಶರೀರದಲ್ಲಿ ಉಳ್ಕೊಂಡ್ರೆ ಅದು ವಾತರಕ್ತಕ್ಕೆ ಕಾರಣವಾಗುತ್ತೆ. ಹಾಗಾಗಿ ಒಣಶುಂಠಿಯನ್ನ ಬಳಸಿದ್ರೆ ಏನಾಗುತ್ತೆ, ನಮ್ಮ ಸೇವಿಸಿದಂತ ಆಹಾರ ಸರಿಯಾಗಿ ಜೀರ್ಣ ಮಾಡ್ಕೊಳ್ಳಿಕ್ಕೆ ಸಹಾಯಕ ಆಗುವಂಥದ್ದು. ಮತ್ತೆ ಇದು uric acid ಹೆಚ್ಚು ಮಾಡ್ಲಿಕ್ಕೆ ಕೊಡೋದಿಲ್ಲ. ಮತ್ತೆ ವಾತ ಶಮನ ಮಾಡೋದ್ರಿಂದ ದೇಹದಲ್ಲಿರುವಂತ ವಾತ ಶಮನ, ವಾತ ಅಂತಂದ್ರೆ ಏನಾಗುತ್ತೆ, ಆ ವಾತದೋಷ ಜಾಸ್ತಿ ಆದ್ರೆ ದೇಹದಲ್ಲಿ ಸಾಕಷ್ಟು ನೋವುಗಳು ಕಡಿಮೆ ಕಾಣಿಸ್ಕೊಳ್ತಾ ಹೋಗುತ್ತಲ್ವಾ. ಹಾಗಾಗಿ ಇದು ವಾತ ಶಮನ ಮತ್ತೆ ಶೋತಹರ ಅಂತಾನೂ ಹೇಳುತ್ತೆ. ಶೋತಹರ ಅಂದ್ರೆ ಸ್ವೆಲ್ಲಿಂಗ್ ಏನಾದ್ರೂ ಇದೆ ಈ ಒಣಶುಂಠಿ ಸೇವನೆಯಿಂದ ಅದು ಕೂಡ ಕಡಿಮೆ ಆಗುತ್ತೆ. ಹಾಗಾಗಿ ಒಣಶುಂಠಿ ಕೂಡ ವಾತರಕ್ತದಲ್ಲಿ ಬಹಳ ಉಪಯುಕ್ತ. ಇದು ಎರಡನೇ ಪದಾರ್ಥ ನಾವು ಮಾತಾಡಿದ್ವಿ. ಮತ್ತೆ ಇನ್ನೊಂದು ಯಾವ ಪದಾರ್ಥ ಸೇರಿಸ್ಕೊಂಡ್ವಿ ಅಂದ್ರೆ ಮುಲೇಠಿ ಅಥವಾ ಎಷ್ಟಿ ಮಧು ಬಗ್ಗೆ ನಾನು ಹೇಳಿದೆ. ಇದು ಕೂಡ ಒಂದು ರಸಾಯನ ಔಷಧಿ, ನಮ್ಮ ಧಾತುಗಳಿಗೆ ಹೆಚ್ಚು ಶಕ್ತಿಯನ್ನ ಕೊಡುವಂತಹ ಒಂದು ಪದಾರ್ಥ. ಇನ್ನು ವಾತ ವಿಕಾರಗಳಲ್ಲಿ ಅಥವಾ ಶೋಣಿತ ಸ್ಥಾಪಕ ಅಂತನೂ ಕರೀತಾರೆ. ಅಂದ್ರೆ ರಕ್ತ ವಿಕಾರಗಳಲ್ಲೂ ಕೂಡ ಇದು ಉಪಯುಕ್ತ. ವಾತ ವಿಕಾರ ಮತ್ತೆ ಶೋಣಿತ ಎರಡು ಬಂತಲ್ಲ, ವಾತ ಮತ್ತೆ ಶೋಣಿತ ರಕ್ತ. ಸೊ ಹಾಗಾಗಿ ವಾತ ರಕ್ತದಲ್ಲಿ ಕೂಡ ಈ ಮುಲೇಠಿ ಅನ್ನೋದು, ಮುಲೇಠಿ ಅಥವಾ ಎಷ್ಟಿ ಮಧು ಕೂಡ ಬಹಳ ಉಪಯುಕ್ತ. ಇನ್ನು ನಾಲ್ಕನೇದು ಆ ಕಟುಕ ಅಂತ ಹೇಳಿದೆ. ಇದು ಕೂಡ ಕಫ, ದೇಹದಲ್ಲಿರುವಂತಹ ಕಫ ಮತ್ತೆ ಪಿತ್ತ ದೋಷವನ್ನ ಕಡಿಮೆ ಮಾಡುತ್ತೆ. ದೇಹದಲ್ಲಿರುವಂತಹ ಹೆಚ್ಚಾದ ಪಿತ್ತವನ್ನ ಹೊರ ಹಾಕ್ಲಿಕ್ಕೆ ಬಹಳ ಉಪಯುಕ್ತ ಕಟುಕ. ಇದು ಮತ್ತೊಂದು ಹೇಳ್ತಾರೆ, ಇದು ಲಿವರ್ ಸ್ಟಿಮ್ಯುಲೆಂಟ್ ಆಗಿ ಕೂಡ ವರ್ಕ್ ಮಾಡುವಂಥದ್ದು. ಯಾರಲ್ಲಿ uric acid ಜಾಸ್ತಿ ಇದ್ದು ಅದ್ರ ಜೊತೆಗೆ ಫ್ಯಾಟಿ ಲಿವರು, ಕೊಲೆಸ್ಟ್ರಾಲು ಅದು ಕೂಡ ಅಸೋಸಿಯೇಟೆಡ್ ಆಗಿ ಇತ್ತಂದ್ರೆ ಈ ಒಂದು ಪದಾರ್ಥ ಬಹಳ ಉಪಯುಕ್ತವಾಗುವಂಥದ್ದು. ಇದು ನಾಲ್ಕನೇ ಪದಾರ್ಥ. ಇನ್ನು ಕೊನೆಯದಾಗಿ ಆ ನಾನು ಹೇಳಿದೆ ಈದರ್ ಗೋಕ್ಷುರ ಆರ್ ಪುನರ್ನವ ಎರಡರಲ್ಲಿ ಒಂದು ಉಪಯೋಗ ಮಾಡ್ಕೋಬಹುದು. ಸಿ, uric acid ಜಾಸ್ತಿ ಇದ್ದಾಗ ಏನ್ ಏನಾಗುತ್ತೆ ದೇಹದಲ್ಲಿ, ನಮ್ಮ ಕಿಡ್ನಿ ಯೂರಿನ್ ಮುಖಾಂತರ ಇದನ್ನ ಹೊರ ಹಾಕ್ಲಿಕ್ಕೆ ಪ್ರಯತ್ನ ಮಾಡುವಂಥದ್ದು. ಸೊ ಹಾಗಾಗಿ ನಮ್ಗೆ ಏನ್ ಬೇಕಾಗತ್ತೆ, ನ್ಯಾಚುರಲ್ ಡಯೂರಿಟಿಕ್ ಅವಶ್ಯಕತೆ ಇದೆ ಅಲ್ವಾ. ಹಾಗಾಗಿ ಈ ಗೋಕ್ಷುರ ಆಗಿರ್ಬೋದು, ಪುನರ್ನವ ಆಗಿರ್ಬೋದು, ಇವೆರಡೂ ಕೂಡ ಒಂದು ನ್ಯಾಚುರಲ್ ಡಯೂರಿಟಿಕ್ ಆಗಿ ವರ್ಕ್ ಮಾಡುತ್ತೆ. ನಮ್ಮ ಏನು ಯೂರಿನ್ ಫ್ಲೋ ನಿಧಾನವಾಗಿ ಇನ್ಕ್ರೀಸ್ ಮಾಡುತ್ತೆ. ಹಾಗಾಗಿ ಯೂರಿಕ್ ಆಸಿಡ್ನ ಹೊರ ಹಾಕಲು ಕೂಡ ಬಹಳ ಒಂದು ಪ್ರಯೋಜನಕಾರಿಯಾಗಿ ಈ ಗೋಕ್ಷುರ ಆರ್ ಪುನರ್ನವ ಕೆಲಸ ಮಾಡುವಂಥದ್ದು. ಹಾಗಾಗಿ ಈ ಒಂದು ಕಾಂಬಿನೇಷನ್ ಏನ್ ನಾವು ಹೇಳಿದ್ರೆ ಬಹಳನೇ ಒಂದು ಪ್ರಯೋಜನಕಾರಿ. ಇದು ಬರೀ ಹೋಮ್ ರೆಮಿಡಿ ಅಥವಾ ಮನೆ ಮದ್ದು ಮಾತ್ರ ಅಲ್ಲ, ಇದೊಂದು ಅತ್ಯದ್ಭುತವಾದಂತಹ ಆಯುರ್ವೇದದ ಒಂದು ಔಷಧಿ ಅಂತಾನೆ ಹೇಳ್ಬೋದು. ನೀವು ಇದನ್ನ ಖಂಡಿತ ಮನೆಯಲ್ಲಿ ಮಾಡಿದ್ರೆ ನಿಮ್ಗೆ ಸಾಕಷ್ಟು ಒಂದು ಪ್ರಯೋಜನಗಳನ್ನ ನೀವು ಖಂಡಿತ ಪಡ್ಕೋಬಹುದು ವೀಕ್ಷಕರೇ. ಇದಷ್ಟೇ ಅಲ್ಲದೆ ಆಯುರ್ವೇದದಲ್ಲಿ ನೋಡ್ತಾ ಹೋದ್ರೆ ಸಾಕಷ್ಟು ಒಂದು ಎಕ್ಸ್ಟರ್ನಲ್ ಅಪ್ಲಿಕೇಶನ್, ವಾತರಕ್ತಕ್ಕೆ ಬಂದ ಹಾಗೆ ಎಕ್ಸ್ಟರ್ನಲ್ ಅಪ್ಲಿಕೇಶನ್ ಇರ್ಬೋದು, ಪರಿಷೇಕ ಇರ್ಬೋದು, ಆಭ್ಯಂತರ ಚಿಕಿತ್ಸೆ ಹೀಗೆ ಕೊಡ್ತಾ ಹೋಗುವಂಥದ್ದು. ಇವಿಷ್ಟು ಇವತ್ತಿನ ಸಂಚಿಕೆಯಲ್ಲಿ ನಾವು uric acid ದೇಹದಲ್ಲಿ ಜಾಸ್ತಿ ಆದ್ರೆ ಏನಾಗತ್ತೆ, ಯಾವ ಕಾರಣಗಳಿಂದ ಆಗತ್ತೆ, ಹೇಗೆ ಪ್ರಿವೆಂಟ್ ಮಾಡಬೇಕು, ಯಾವ ಮನೆಮದ್ದು ಮಾಡಬೇಕು ಅಂತ ಎಲ್ಲ ನಾವು ತಿಳ್ಕೊಂತ ಹೋಗಿದ್ವಿ. ಇವತ್ತಿನ ಸಂಚಿಕೆಯಲ್ಲಿ ಹೇಳಿದಂತಹ ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ಭಾವಿಸ್ತೀನಿ ವೀಕ್ಷಕರೇ. ನಮಸ್ಕಾರ.